ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ಶ್ರೀ ಕಾಳಿಕಾದೇವಿ ಮೂರ್ತಿಯನ್ನು ದೇವಸ್ಥಾನದ ಉದ್ಘಾಟನೆ, ನೂತನವಾಗಿ ನಿರ್ಮಿಸಿದ ಶ್ರೀ ಕಾಳಿಕಾದೇವಿ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನಾ ಮತ್ತು ಕಳಸಾರೋಹಣದ ಕಾರ್ಯಕ್ರಮದ ಕುರಿತು ಪಪು ಶ್ರೀ ಚಿದಾನಂದ ಮಹಾಸ್ವಾಮಿಗಳ ಮಲ್ಲಾಪುರ ಮಠದವರಿಂದ ವಿಶೇಷ ಚಾಲನಾ ಕಾರ್ಯಕ್ರಮವನ್ನು ನಡೆಸಿಕೊಡಲಾಯಿತು.
ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಪುಣ್ಯಕ್ಷೇತ್ರವಾಗಿರುವ ಜಾಲಿಕಟ್ಟಿ ಗ್ರಾಮದಲ್ಲಿ ಹಿಂದಿನ ಇತಿಹಾಸವನ್ನು ಅವಲೋಕನ ಮಾಡಿದಾಗ ಇಲ್ಲಿ ಜಾಗೃತವಾಗಿರ್ತಕ್ಕಂಥ ಬಸವಣ್ಣ ದೇವರ ದೇವಸ್ಥಾನ ಕಂಗೊಳಿಸುತ್ತಿದೆ. ಇದಕ್ಕೆ ಬಸವಣ್ಣನ ಮಂದಿರವನ್ನು ಈ ಗ್ರಾಮದ, ಅದು ಅಲ್ಲದೆ ಜೀವಾಪುರ ಗ್ರಾಮದ ಸುತ್ತಮುತ್ತಲು ಅನೇಕ ಗ್ರಾಮಗಳ ಬಸವಣ್ಣನ ಸದ್ಭಕ್ತರು ಎಲ್ಲರೂ ಕೂಡಿಕೊಂಡು ಈ ಪವಿತ್ರವಾಗಿರುವ ಮಂದಿರವನ್ನು ನಿರ್ಮಾಣ ಮಾಡಿ ಇಲ್ಲಿ ಅನೇಕ ಪೂಜಾ ಕೈಂಕರ್ಯಗಳು, ಶ್ರಾವಣ ಮಾಸದ ವಿಶೇಷ ಪೂಜೆ, ಪ್ರತಿನಿತ್ಯ ರುದ್ರಾಭಿಷೇಕ, ಶ್ರಾವಣ ಮಾಸದ ಕಡೆ ಸೋಮವಾರ ಮಹಾರಥೋತ್ಸವ ಮತ್ತು ಶಿವರಾತ್ರಿ ಸಪ್ತಾಹ, ಹೀಗೆ ಅನೇಕ ಕಾರ್ಯಕ್ರಮಗಳನ್ನು ಮಾಡುತ್ತಾ ಬರುವಂತರಾಗಿದ್ದಾರೆ. ಅದರಲ್ಲಿ ಜಾಲಿಕಟ್ಟಿ ಗ್ರಾಮದಲ್ಲಿ ಕಾಳಿಕಾದೇವಿ ಮಂದಿರವೂ ಕೂಡ ಪ್ರಸಿದ್ಧಿ ಹೊಂದಿರತಕ್ಕಂಥ ಸ್ಥಳ. ಗ್ರಾಮದ ಆರಾಧ್ಯ ದೇವಿ, ಆ ದೇವಿಯ ಎಷ್ಟೋ ವರ್ಷದಿಂದ ಎಲ್ಲರೂ ಕೂಡ ಆರಾಧಿಸುತ್ತಾ ಬಂದಿದ್ದಾರೆ. ಗ್ರಾಮ ದೇವಿ ಪ್ರತಿ ವರ್ಷನೂ ಕೂಡ ಜಾತ್ರಾ ಮಹೋತ್ಸವವನ್ನು ಕೂಡ ಮಾಡ್ತಾ ಬಂದಿದ್ದಾರೆ. ಅದರ ಜೊತೆಗೆ ಜೀರ್ಣವಾಗಿರ್ತಕ್ಕಂಥ ಕೊಂಡ ಅದರ ನೂತನವಾಗಿ ಮಂದಿರವನ್ನ ನಿರ್ಮಾಣ ಮಾಡೋಣ ಅಂತ ತಿಳ್ಕೊಂಡ ಇವಾಗ ಮಂದಿರವು ನಿರ್ಮಾಣವಾಗಿದೆ. ಅದರ ಜೊತೆಗೆ ಗೋಪುರವೂ ನಿರ್ಮಾಣವಾಗಿದೆ. ನೂತನವಾಗಿ ದೇವಿ ಶಿಲಾಮಂದಿರವನ್ನು ಕೂಡ ಪ್ರತಿಷ್ಠಾಪನೆ ಮಾಡಬೇಕಂತ ತಿಳ್ಕೊಂಡು ಜಾತ್ರಾ ಮಹೋತ್ಸವ ಬಹಳ ಅದ್ಧೂರಿಯಿಂದ, ಸಡಗರದಿಂದ, ಸಂಭ್ರಮದಿಂದ ಇವತ್ತಿನ ದಿವಸ ಅಂದರೆ 4ನೇ ತಾರೀಕು ಆಗಸ್ಟ್ ತಿಂಗಳ 2025ರಿಂದ 8ನೇ ತಾರೀಕು ಶುಕ್ರವಾರದವರೆಗೂ ಕೂಡ ಕಾರ್ಯಕ್ರಮ ಅದ್ದೂರಿಯಾಗಿ ಜರುಗುತ್ತದೆ. ಇವತ್ತು ಮೊದಲನೇ ದಿವಸ ಇವಾಗ ದೇವಿಯನ್ನ ನೂತನವಾಗಿ ನಿರ್ಮಾಣಗೊಂಡಿರ್ತಕ್ಕಂಥ ಶಿಲಾದೇವಿಯನ್ನ ಇವತ್ತು ಬರ ಮಾಡ್ಕೊಳ್ತಕ್ಕಂಥ ಕಾರ್ಯಕ್ರಮ. ಇಂಥ ಒಂದು ಪವಿತ್ರ ಕಾರ್ಯಕ್ರಮದ ಜೊತೆಗೆ 5 ದಿನ ಪರ್ಯಂತರವಾಗಿ ಆಧ್ಯಾತ್ಮಿಕ ಪ್ರವಚನವನ್ನ ನಡೆಸಬೇಕು ಎಂಬತಕ್ಕಂಥ ಒಳ್ಳೆಯ ಉದ್ದೇಶದಿಂದ ಗ್ರಾಮದ ಗುರು ಹಿರಿಯರು, ನಮಗೆ ಒಳ್ಳೆಯ ಆತ್ಮೀಯರಾಗಿರ್ತಕ್ಕಂಥ ಶ್ರೋತ್ರಿಯ ಬ್ರಹ್ಮನಿಷ್ಠರು, ಪರಮ ಪೂಜ್ಯರು ಕಪರಟಿಯ ಬಸವಾನಂದ ಸ್ವಾಮೀಜಿಯವರಿಗೆ ಆಮಂತ್ರಣ ನೀಡಿದ್ದು, ಪೂಜ್ಯರು ಕೂಡ ಉಪಸ್ಥಿತರಿದ್ದಾರೆ. ಅವರು ಕೂಡ ಶರಣಾರ್ಥಿಯನ್ನು ಅಭಿವಂದಿಸಿ, ಯಾವತ್ತೂ ನಮ್ಮ ಜಾಲಿಕಟ್ಟಿ ಗ್ರಾಮದ ಗುರು ಹಿರಿಯರು ಕೂಡ ವಂದಿಸಿ ಇವತ್ತ ದೇವಿಯನ್ನ ಬರಮಾಡಿಕೊಂಡು ಸಾಯಂಕಾಲ ಈ ವೇದಾಂತ ಪರಿಷತ್ತು ಅಥವಾ ಸತ್ಸಂಗ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತೇವೆ. ನಾಳೆ ಬೆಳಗ್ಗೆ ಯಥಾವತ್ತಾಗಿ ಆ ಹೊಸದಾಗಿ ತಂದಿರತಕ್ಕಂಥ ಶಿಲಾಮೂರ್ತಿಯ ದೇವಿಯನ್ನ ಅನೇಕ ವಾಸನಗಳು ಬರ್ತಾ ಇದ್ದಾವೆ. ಆ ವಾಸಗಳಲ್ಲಿ ಇವತ್ತ ಮೊದಲಿಗೆ ಜಲವಾಸ, ಪುಷ್ಪವಾಸ, ಧಾನ್ಯವಾಸ, ಕೊನೆಗೆ ಶಯನವಾಸ. ಈ ಪ್ರಕಾರವಾಗಿ ಶುಕ್ರವಾರ ಬ್ರಾಹ್ಮಿ ಮುಹೂರ್ತದಲ್ಲಿ ಹೋಮ ಹವನಾದಿಗಳನ್ನು ಮಾಡಿ ಮತ್ತು ದೇವಿಯ ಸಾಮೂಹಿಕ ಪಾರಾಯಣವನ್ನು ನೆರವೇರಿಸಿ ದೇವಿಯ ಮೂರ್ತಿ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು ನಮ್ಮ ಗುರುಗಳಾಗಿರ್ತಕ್ಕಂಥ ಇಂಚಲದ ಜಗದ್ಗುರು ಶಿವಾನಂದ ಭಾರತಿ ಅಪ್ಪನವರ ಸಾನ್ನಿಧ್ಯದಲ್ಲಿಯೂ, ಹಾಗೆ ಸಟಸ್ಥಲ ಬ್ರಹ್ಮಿ ಕಡಕೋಳದ ಪಟ್ಟದೇವರ ಮಹಾಸ್ವಾಮಿಗಳ ಸನ್ನಿಧಾನದಲ್ಲಿ, ಹಾಗೆ ತೊರಗಲಿನ ಗಚ್ಚಿನ ಹಿರೇಮಠದ ಪೂಜ್ಯ ಶ್ರೀಗಳ ಸಾನ್ನಿಧ್ಯದಲ್ಲಿ, ಹಾಗೂ ಸೊಗಲದ ಅಜ್ಜ ಮಹಾರಾಜರ ಆಶ್ರಮದ ಪರಮಪೂಜ್ಯ ಚಿದಾನಂದ ಸ್ವಾಮಿಗಳು, ರೇವಣ ಸಿದ್ದೇಶ್ವರ ಸ್ವಾಮಿಗಳ ಮಠದ ಪೂಜ್ಯ ರೇವಯ್ಯ ಸ್ವಾಮಿಗಳು, ಹಾಗೂ ನಮ್ಮ ಕಪರಟಿಯ ಪರಮಪೂಜ್ಯ ಬಸವಾನಂದ ಸ್ವಾಮಿಗಳು, ಇನ್ನೂ ಅನೇಕ ಮಹಾತ್ಮರು, ಹರಗುರು ಚರಮೂರ್ತಿಗಳು ಎಲ್ಲರೂ ಭಾಗವಹಿಸಿ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಾರೆ. ಅದರ ಜೊತೆಗೆ ಊರಿನ ಎಲ್ಲ ಸದ್ಭಕ್ತರು, ಇಲ್ಲಿ ಯಾವುದೇ ಜಾತಿ, ಮತ, ಪಂಥ ಭೇದವನ್ನದೇ ಎಲ್ಲರೂ ಒಗ್ಗಟ್ಟಾಗಿ ಭಕ್ತಿಯಿಂದ ಮಾಡತಕ್ಕಂಥ ಪವಿತ್ರವಾದ ಈ ಕಾರ್ಯಕ್ರಮ. ಆ ದೇವಿಯ ಆಶೀರ್ವಾದ ಸರ್ವರಿಗೂ ಆಗಲಿ, ಸನ್ಮಂಗಲ ಉಂಟಾಗಲಿ. ಆ ದೇವಿ ಕೃಪೆಯಿಂದ ಸಕಾಲಕ್ಕೆ ಮಳೆ ಬೆಳೆ ಚೆನ್ನಾಗಿ ಬಂದು ಈ ನಮ್ಮ ಭಾಗವು ನಾಡು ಸಮೃದ್ಧಿಯಾಗಲಿ ಎಂದು ಆ ತಾಯಿಯಲ್ಲಿ ಪ್ರಾರ್ಥಿಸಿಕೊಳ್ಳುತ್ತೇನೆ. ಸರ್ವೇ ಜನ ಸುಖಿನೋ ಭವಂತು.
ಕರೆಕ್ಟ್ ಆಯ್ತು, ಕರೆಕ್ಟ್ ಆಯ್ತು.